ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋನ್ಯತಿ ಪ್ರದಾಯ ಜ್ಞಾನಪ್ರದಾಯ ವಿಭುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ವಿತತಾಯ ನಮೋ. ತನು ನಿನ್ನದು ಜೀವನ ನಿನ್ನದು, ತನು ನಿನ್ನದು ಜೀವನ ನಿನ್ನದು. ಅನುದಿನದಲ್ಲಿ ಬಾಹ ಸುಖ ದುಃಖ ನಿನ್ನದಯ, ಅನುದಿನದಲ್ಲಿ ಬಾಹ ಸುಖ ದುಃಖ ನಿನ್ನದಯ್ಯ. ತನು ನಿನ್ನದೋ ಜೀವನ ನಿನ್ನದು. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬ ಈ ತನು ನಿನ್ನದು. ಷಡುರಸದ ಅನ್ನಕ್ಕೆ ನಲಿದಾಡುವ ಜಿಹ್ವೆ ಕಡು ರುಚಿಗೊಂಡರೆ ಆ ರುಚಿ ನಿನ್ನದಯ್ಯ. ತನು ನಿನ್ನದೋ ಜೀವನ ನಿನ್ನದು. ಅನುದಿನದಲ್ಲಿ ಬಾಹ ಸುಖ ದುಃಖ ನಿನ್ನದಯ್ಯ, ಅನುದಿನದಲ್ಲಿ ಬಾಹ ಸುಖ ದುಃಖ ನಿನ್ನದಯ್ಯ. ತನು ನಿನ್ನದು ಜೀವನ ನಿನ್ನದು. ಮಾಯಾಪಾಶದ ಬಲೆಗೆ ಸಿಲುಕಿರುವಂಥ ಕಾಯ ಪಂಚೇಂದ್ರಿಯದ ಈತನು ತಾನು ಕಾಯ ಪಂಚೇಂದ್ರಿಯದ ಈ ತನು ನಿನ್ನದು. ಮಾಯಾರಹಿತ ಕಾಗಿ ನೆಲೆಯಾದಿ ಕೇಶವ ರಾಯನಿನಲ್ಲದೆ ನರರು ಸ್ವತಂತ್ರರೇ, ರಾಯನಿನಲ್ಲದೆ ನರರು ಸ್ವತಂತ್ರರೇ. ತನು ನಿನ್ನದು ಜೀವನ ನಿನ್ನದು, ಜೀವನ ನಿನ್ನದು ಜೀವ. ಮಹಾಪುರುಷರ ಕನಕದಾಸರ ಒಂದು ದಿವ್ಯ ಅನುಭವದ ಕೀರ್ತನೆ ಇದು. ಭಕ್ತಿಯ ಚರಮಪರಮ ಅವಸ್ಥೆಯಲ್ಲಿ ಪರಮಾತ್ಮನ ಚಿಂತನೆ ಮಾಡ್ತಾರೆ. ತನು ನಿನ್ನದು ಜೀವನ ನಿನ್ನದು.
ಯಾವಾಗ ಜೀವನ ಉಜ್ಜೀವನವಾಗ್ತದೋ ಅದು ದೈವೀಮಯವಾಗಿರ್ತದೆ, ಭಗವಂತನ ಸೇರಿದ್ದಾಗುತ್ತೆ. ಅದಕ್ಕಾಗಿ ಮನುಷ್ಯ ಬಾಳಬೇಕು, ಬರೀ ಬದುಕಿದ್ರೆ ಸಾಲದು. ಬದುಕುವುದು ಬೇರೆ, ಬಾಳೋದು ಬೇರೆ. ನಾಯಿ, ಕತ್ತೆ, ಕುರಿ, ಕೋಣ ಎಲ್ಲ ಬದುಕ್ತದೆ, ಬಾಳೋದಿಲ್ಲ. ಅದನ್ನು ಯಾರೂ ಅನುಕರಣೆ ಮಾಡುವುದಿಲ್ಲ. ಮನುಷ್ಯ ಬಾಳುವವ, ಅವನಿಂದ ಅನುಕರಣೆ ಮಾಡ್ತಾನೆ. ಅದಕ್ಕಾಗಿ ಎಷ್ಟೋ ಮಂದಿ ಅನ್ನಬಹುದು, ನಾನು ಬಹಳ ಕಾಲ ಬದುಕಿದ್ದೆ ಅಂತ. ಯಾಕೆ ಬದುಕಿದ್ದೆ ಅಂದರೆ ಸತ್ತಿಲ್ಲ ಅದನ್ನು ಬದುಕಿದ್ದೆ ಅಷ್ಟೇ. ಅದಕ್ಕೆ ಅರ್ಥ ಇಲ್ಲ ಜೀವನಕ್ಕೆ. ಅದು ಜೀವನವಾಗಬೇಕೋ ಉಜ್ಜೀವನವಾಗಬೇಕಾಗ್ತದೆ, ಲೋಕಕ್ಕೆ ಹಿತ ಕೊಡಬೇಕಾಗ್ತದೆ. ಅದಕ್ಕಾಗಿ ನನಗೆ ಮನುಷ್ಯನಿಗೆ ಈ ದಿವ್ಯ ಧರ್ಮ, ದೇಹಧರ್ಮ, ಜ್ಞಾನ ಇತ್ಯಾದಿ ಎಲ್ಲ ಪರಮಾತ್ಮ ಕೊಟ್ಟದ್ದು ಅದಕ್ಕೋಸ್ಕರವಾಗಿ. ನಾ ಮಾಡಿದೆ ನನ್ನಿಂದ ಆಯ್ತು ಹೀಗಂತೀಯಲ್ಲ, ಪ್ರತಿ ದಿವಸ ಪ್ರಪಂಚ ಬಿಟ್ಟಿರ್ತೀನಿ ನೀನು, ಗಾಢ ನಿದ್ದೆ ಇಲ್ಲಿ ಯಾರ ಕೈಯಲ್ಲಿ ಕೊಟ್ಟು ಹೋಗ್ತಿ ಪ್ರಪಂಚ? ಅದಕ್ಕೆ ನಮ್ಮ ಹಿರಿಯರಂದರು, ದೇವರ ಜಪ ತಪ ಮಂತ್ರ ಗಿಂತ್ರ ಎಲ್ಲ ಬರೋದಿಲ್ಲ ನಂಗಂತೀಯಲ್ಲ, ಏನು ಬೇಕಾಗಿಲ್ಲ. ಅವನು ನೀನು ಹೊಗಳಿ ಅವನಿಗೇನಾಗಬೇಕಾದ್ದಿಲ್ಲ. ನೀನು ದಿನವಿಡೀ ದುಡಿದು ಹಾಸಿಗೆ ಮೇಲೆ ಬೀಳ್ತೀಯಲ್ಲ, ಈಗ ನೀನು ನಿದ್ರಾಲೋಕಕ್ಕೆ ಹೋಗ್ತಿ. ಆ ಊರಿನ ಪರಿಚಯ ನಿನಗೇನಿಲ್ಲ. ಹೆಂಡತಿ, ಮಕ್ಕಳು, ಧನ, ದಾನ, ಧಾಲ, ಮೂಲ ಎಲ್ಲ ಯಾರ ಕೈಯಲ್ಲಿ ಕೊಟ್ಟು ಮಲಗಿದ್ದಿ? ಗಾಢ ನಿದ್ದೆ ಒಂದು ಸಂಬಂಧ ನಿನಗಿರೋದಿಲ್ಲ. ಆ ನಿದ್ದೆ ಹೋಗುವ ಮೊದಲು ಒಮ್ಮೆ ದೇವರ ನೆನಪು ಮಾಡು. ಮಂತ್ರ ಶ್ಲೋಕನ ಹೇಳಬೇಕು ಅಂತಿಲ್ಲ. ನಾನೀಗ ನನಗೆ ಗೊತ್ತಿಲ್ಲದ ಜಗತ್ತಿಗೆ ಹೋಗ್ತಾ ಇದ್ದೇನೆ, ನನಗೆ ಅರಿವಿಲ್ಲದ ಪ್ರಪಂಚಕ್ಕೆ ಹೋಗ್ತೇನೆ. ದೇವ, ನಿನ್ನನ್ನು ಕೈ ಹಿಡಿದು ಅಲ್ಲಿ ಕರ್ಕೊಂಡು ಹೋಗು, ಅಷ್ಟು ಪ್ರಾರ್ಥನೆ ಮಾಡು. ಇನ್ನೂ ಹೆಚ್ಚು ಮಾಡಬೇಕು ಕೂತ್ಕೊಂಡ್ರೆ ನಾಳೆ ಬೆಳಿಗ್ಗೆ ಮತ್ತೊಂದು ಬಿಡು ಅಂತ ಪ್ರಾರ್ಥನೆ ಮಾಡು ಅಷ್ಟೇ. ಯಾಕೆ ಇದೆರಡು ನಿನ್ನ ಕೈಲಿಲ್ವಲ್ಲ? ಆ ನಿದ್ರೆಯಲ್ಲಿ ಹೆಂಡತಿ, ಮಕ್ಕಳು, ಧನ ಧಾನ್ಯ ಯಾರೂ ನನ್ನ ಕಾಪಾಡುವರಿಲ್ವಲ್ಲ. ಜೀವನನ್ನ ತನ್ನ ತೊಡೆಯಲ್ಲಿ ಎತ್ತುಕೊಂಡು ನಿದ್ರಾ ಸುಖ ಕೊಡುವ ಪ್ರಾಜ್ಞನಾಮಕರಾದಂಥ ಪರಮಾತ್ಮ ಜಾಗೃತ ಪ್ರಪಂಚದಲ್ಲಿ ನಮ್ಮ ಬುದ್ಧಿಯನ್ನು ಪ್ರಚೋದಿಸಿ ಪ್ರಪಂಚದ ಪರಿಚಯ ಮಾಡಿಕೊಟ್ಟು ಸಂಪರ್ಕ ಉಂಟು ಮಾಡುವ ಪರಮಾತ್ಮ. ಇದು ಎರಡರ ಮಧ್ಯೆ ಸ್ವಪ್ನ ಪ್ರಪಂಚ ಇದೆ. ಆ ಸ್ವಪ್ನದಲ್ಲಿ ಭಗವದ್ ಅನುಭವ ಜ್ಞಾನಿಗಳಿಗೆ ಬರ್ತದೆ. ದೇವರಲ್ಲಿ ಮೊದಲು ಮನಸ್ಸು, ಆಮೇಲೆ ಅದೇ ಕನಸು, ಆಮೇಲೆ ಅದೇ ನನಸು. ಅದಕ್ಕಾಗಿ ಜ್ಞಾನಿಗಳಿಗೆ ಸ್ವಪ್ನದಲ್ಲಿ ದರ್ಶನ ಕೊಡ್ತಾನೆ ಪರಮಾತ್ಮ. ನಮಗೆ ನಿಮ್ಗೆ ಸ್ವಪ್ನದಲ್ಲೂ ಇಲ್ಲ. ಆ ದರ್ಶನ ಪಡೆಯಬೇಕಾದ್ರೆ ಅದನ್ನು ಪುರಂದರದಾಸ ವರ್ಣನೆ ಮಾಡೋದು. ಕಂಡೆನಾ ಕನಸಿನಲ್ಲಿ ಗೋವಿಂದನ, ಕಂಡೆನಾ ಕನಸಿನಲ್ಲಿ, ಕಂಡೆನಾ ಕನಸಲಿ ಕನಕರತ್ನದ ಖನಿಯ, ಕಂಡೆನಾ ಕನಸಲಿ ಕನಕರತ್ನದ ಖನಿಯ, ನಂದನ ಕಂದ ಗೋವಿಂದನ ಚರಣ ಕಂಡೆನಾ ಕನಸಿನಲ್ಲಿ.
ಕಂಡೆನಾ ಕನಸಲಿ ಕನಕರತ್ನದ ಖನಿಯ ನಂದನ ಕಂದ ಗೋವಿಂದನ ಚರಣ ಕಂಡೆನ ಕನಸಿನಲ್ಲಿ ಕನಸಿನಲ್ಲಿ ಕನಸಿನಲ್ಲಿ. ಸ್ವಪ್ನದಲ್ಲಿ ಕಂಡದ್ದು ವರ್ಣನೆ ಮಾಡ್ತಾರೆ ಜ್ಞಾನಿಗಳಿಗೆ. ಅಂದಾಕ್ಷಣ ಬಿದ್ದ ಸ್ವಪ್ನ ಎಲ್ಲ ದೇವರು ಕೊಟ್ಟದ್ದು ಅಂತ ತಿಳಿಯಬಾರದು. ಮನೋವಿಕಾರದ ಸ್ವಪ್ನ ಉಂಟಾಗ್ತದೆ. ಎಷ್ಟೋ ಗಂಡಸರು ಸ್ವಪ್ನದಲ್ಲೇ ಎದ್ದು ಹಾಸಿಗೆ ಗೀಸೆ ಕಟ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಿ ಮಲಗ್ತಾರೆ. ಸ್ವಪ್ನದಲ್ಲಿ ಯಾರ ಹತ್ರ ದಾರಿ ಕೇಳೋದಿಲ್ಲ, ಯಾರನ್ನು ಕೇಳೋದು ದಾರಿ, ಹೋಗ್ತಾನೆ. ಪ್ರವೃತ್ತಿ ಉಂಟು, ಅದೆಲ್ಲ ವಿಕಾರಜನ್ಯ. ಎಷ್ಟೋ ಹೆಣ್ಣು ಮಕ್ಕಳು ಸ್ವಪ್ನದಲ್ಲೇ ಎದ್ದು ಕಾಪಿ ಗೀಪಿ ಸೋಸಿ ಕುಡಿಯುತ್ತಾರೆ, ಬೆಳಗ್ಗೆ ಜ್ಞಾಪಕ ಇರೋದಿಲ್ಲ. ಸ್ವಪ್ನದಲ್ಲಿ ಪ್ರಯತ್ನ ಉಂಟು. ಒಂದು ಭಯಂಕರ ಸ್ವಪ್ನ ಉಂಟು, ಈಗಲೇ ಹೇಳಿಬಿಡ್ತೇನೆ. ಈ ಫುಟ್ಬಾಲ್ ಆಡೋರು ಇದ್ದಾರಲ್ಲ, ಅವ್ರ ಹತ್ರ ಮಲಗಬಾರದು. ಅವ್ರಿಗೆ ಎಚ್ಚರದಲ್ಲಿ ಗೋಲ್ ಹೊಡಿಲಿಕ್ಕಾಗಲಿಲ್ಲ, ಸ್ವಪ್ನದಲ್ಲಾದರೂ ಹೊಡಿಬೇಕು ಅಂತ ಆಸೆ. ನೀವು ಹತ್ರ ಮಲಗಿದ್ರಿ ಅಂತ ಏನು ಗೊತ್ತಿದೆ ಅವನಿಗೆ. ಕಾಲಿಗೇನೋ ತಗಲಿತು, ಗೋಲ್ ಅಂತ ಒದ್ಬಿಟ್ಟ. ಎದ್ದವ ನಾನು ನಿಂಗೆ ಗೋಲ್ ಮಾಡ್ತೇನೆ ಅಂತ ಸುಮ್ಮನಿಡ್ತಾನೆ ಏಕ ಪ್ರಕಾರ. ಇದು ವಿಕಾರಜನ್ಯ. ಆದರೆ ಜ್ಞಾನಿಗಳು ಹಾಗಲ್ಲ, ಮನಸ್ಸು ಪರಮಾತ್ಮನಲ್ಲಿ, ಅದರದ್ದೇ ಕನಸು, ಅದೇ ನನಸಾಗ್ತದೆ ಅಂತ ದಿವ್ಯ ಹಂತ ಕನಕದಾಸರದ್ದು. ಒಡಗೂಡಿ ಗಂಧ ಕಸ್ತೂರಿ ಪರಿಮಳಗಳ ಬಿಡದೆ ಲೇಪಿಸಿಕೊಂಬಯಿ ತನು ನಿನ್ನದು. ಷಡುರಸದ ಅನ್ನಕ್ಕೆ ನಲಿದಾಡುವ ಜಿಹ್ವೆ, ಷಡುರಸದನ್ನಕ್ಕೆ ನಲಿದಾಡುವ ಜಿಹ್ವೆ, ಕಡು ರುಚಿಗೊಂಡರೆ ಆ ರುಚಿ ನಿನ್ನದಯ್ಯ, ಕಡು ರುಚಿಗೊಂಡರೆ ಆ ರುಚಿ ನಿನ್ನದಯ, ತನು ನಿನ್ನದೋ ಜೀವನ ನಿನ್ನದೋ. ಮಾಯಾಪಾಶದ ಬಲೆಗೆ ಸಿಲುಕಿರುವಂಥಯೇ ಕಾಯ ಪಂಚೇಂದ್ರಿಯದ ತನು ನಿನ್ನದು. ಮಾಯಾರಹಿತಕ್ಕಾಗಿ ನೆಲೆಯಾದಿ ಕೇಶವ ರಾಯ ನೀನಲ್ಲದೆ ನರರು ಸ್ವತಂತ್ರರೇ. ಕನಕದಾಸರು ಕಾಗೆ ನೆಲೆ ಕೇಶವನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮನುಷ್ಯ ಹುಟ್ಟು ಆಕಸ್ಮಿಕ ನಮ್ಮದು, ಅದರ ಸಾವು ನಿಶ್ಚಯ.
ಯಾರನ್ನು ಬಿಡತಕ್ಕಂಥದ್ದಲ್ಲ ಅದು. ಆದರೆ ನಮಗೆ ಸಾವು ಯಾವಾಗ ಬಂದರೂ ಬೇಡ ಅನಿಸೋದು. 99 ವರ್ಷದ ಮುದುಕ ಸತ್ತರೆ ಪತ್ರಿಕೆಯಲ್ಲಿ ಬರ್ತದೆ ಶೋಚನೀಯ ಮರಣ ಅಂತ. ಇನ್ಯಾವಾಗ ಸಾಯುವುದು ಅಂತ ಹೇಳಿ. 99 ವರ್ಷದಲ್ಲಿ ಒಬ್ಬ ಸತ್ತರೆ ಅದು ಶೋಚನೀಯ ಅಲ್ಲ, ಯೋಚನೀಯ. ಇಷ್ಟು ಕಾಲ ಹ್ಯಾಂಗೆ ಬದುಕಿದ ಅಂತ ವಿಚಾರ ಮಾಡಬೇಕಾಗ್ತದೆ. ನಮಗೆ ಶೋಚನೀಯ ಕಾಣಿಸ್ತದೆ. 99 ವರ್ಷ ಮುದುಕನಿಗೆ ಪ್ರಾಣ ಸೆಳೆಯುವಾಗ ಡಾಕ್ಟ್ರನ್ನ ಕರ್ಕೊಂಡು ಬಂದರು. ಅವರ ಪರೀಕ್ಷೆ ಮಾಡಿ ಹೇಳಿದರು, ಇದು ಕಾಯಿಲೆ ಅಲ್ಲ, ರೋಗ ಅಲ್ಲ, ಇದು ಸಾವು, ಸಾವಿಗೆ ಔಷಧ ಇಲ್ಲ. ಆ ಮುದುಕನ ಅಂತಿಮ ಸಂದೇಶ ಏನು ಅಂತ ಕೇಳಿ ನೀವು ಆ ಪ್ರಕಾರ ನಡೀರಿ ಅಂತ ಹೇಳಿ ಡಾಕ್ಟ್ರು ಹೊರಟು ಹೋದರು. ಇವರೆಲ್ಲ ಹೇಳಿದರು, ಮೊಮ್ಮಕ್ಕಳು ಮಕ್ಕಳೆಲ್ಲ ಸೇರಿ, ಅಜ್ಜ ಅಪ್ಪ ನೀ ಬದುಕೋದಿಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ, ನಿನ್ನ ಅಂತಿಮ ಸಂದೇಶ ನಮಗೆ ಹೇಳು ಅಂತ. ಮುದುಕ ಅಂತಿಮ ಸಂದೇಶ ಏನು ಹೇಳಿದ ಗೊತ್ತೇ? ಬೇರೆ ಡಾಕ್ಟ್ರನ್ನ ಕರ್ಕೊಂಡು ಬಾ ಅಂದ. ಇನ್ನೊಬ್ಬ ಡಾಕ್ಟ್ರನ್ನ ಕರ್ಕೊಂಡು ಬಂದರು. ಅವರೆಲ್ಲ ಪರೀಕ್ಷೆ ಮಾಡಿ ಹೇಳಿದರು, ಮೊದಲವರು ಏನು ಹೇಳಿದ್ದಾರೋ ನಾನು ಅಷ್ಟೇ ಹೇಳಬಹುದು, ನಾವಿಬ್ಬರು ಕ್ಲಾಸ್ಮೇಟ್ಗಳು, ಒಂದೇ ಪುಸ್ತಕ ಓದಿದವರು, ಅದಕ್ಕಿಂತ ಹೆಚ್ಚು ಹೇಳೋ ಸಾಧ್ಯ ಅಲ್ಲ. ಇಲ್ಲ ಡಾಕ್ಟ್ರೇ, ಬಹಳ ನಿಮ್ಮೇಲೆ ಗೌರವ ಇಟ್ಟಿದ್ದಾರೆ, ನಿಮ್ಮನ್ನೇ ಕರೆಸಬೇಕು, ಅವರ ಅಂತಿಮ ಸಂದೇಶ ತಾವೇನಾದ್ರೂ ಮಾಡಬೇಕು. ಡಾಕ್ಟ್ರ್ ಏನು ಮಾಡಬಹುದು? ಅವರಂದರು, 2 ಗುಳಿಗೆ ಕೊಡ್ತೇನೆ, ಒಂದು ಗುಳಿಗೆ ಈಗ ಕೊಡು, ಬೆಳಿಗ್ಗೆ ಎದ್ದರೆ ಇನ್ನೊಂದು ಕೊಡು ಅಂತ. ಅವ್ರಿಗೆ ಗೊತ್ತಿದೆ ಇದು ಹೇಳೋದಿಲ್ಲ ಅಂತ ಗೊತ್ತಿದೆ, ಏನು ಮಾಡ್ತೀನಿ ಅಂಥ ಕಾಲದಲ್ಲಿ, ಅಂತ್ಯಕಾಲದಲ್ಲಿ ಭಗವತ್ ಚಿಂತನೆ ಬರಬೇಕಾದ್ರೆ ಈಗ ಆ ಸಾಧನೆ ಬೇಕು. ಅದನ್ನು ಎಚ್ಚರಿಸ್ತಾ ದಾಸಶ್ರೇಷ್ಠರು, ಈಗ ಮಾಡು ರಾಮ ಧ್ಯಾನ ಧ್ಯಾನ, ಈಗ ಮಾಡು ರಾಮ ಧ್ಯಾನ, ಮೂಕನಂತಿರಬ್ಯಾಡ ಎಲ್ಲೋ ಮಾನವ, ಮೂಕನಂತಿರಬೇಡ ಎಲ್ಲೋ ಮಾನವ, ಈಗ ಮಾಡು ರಾಮ ಧ್ಯಾನ. ನಂದ ಕಂದ ಮುಚುಕುಂದ ವರದ ಹರಿ ಇಂದಿರಾ ರಮಣ ಗೋವಿಂದನ, ಈಗ ಮಾಡು ರಾಮ ಧ್ಯಾನ. ಜಿತಕಾಮ ವಿಶ್ರಾಮ ಧಾಮ ರಾಮ ರಘುರಾಮ ರಾಮನೆಂದೀಗ ಮಾಡು ರಾಮ ಧ್ಯಾನ. ಕಾಲನ ದೂತರು ಕರೆವಾಗ ಕಾಲ್ಗೆಟ್ಟು ಕಣ್ ಕಣ್ ಬಿಡುವಾಗ, ನಾಲಿಗೆ ಸೆಳಕೊಂಡು ಜ್ಞಾನ ಗಟ್ಟಿರುವಾಗ, ನಾಲಿಗೆ ಸೆಳಕೊಂಡು ಜ್ಞಾನ ಗಟ್ಟಿರುವಾಗ, ನೀಲವರ್ಣನ ಧ್ಯಾನ ಬರುವುದೇ ಮೂಢ, ಈಗ ಮಾಡು ರಾಮ ಧ್ಯಾನ ರಾಮ ಧ್ಯಾನ ರಾಮ ಧ್ಯಾನ.
ಈಗ ಮಾಡು, ಈಗ ಮಾಡಿದ ಆಗ ನಿಂಗೆ ಬರತಕ್ಕಂಥದ್ದು. ಅಂತ್ಯಕಾಲ ದುರಂತ, ನಿನಗೆ ಯಾರು ಸಹಾಯ ಮಾಡುವವರಿಲ್ಲ. ಆಗ ನಿನ್ನ ಮನೋಸ್ಥಿತಿ ಏನುಂಟು ಅದಕ್ಕೆ ಸರಿಯಾದ ಜನ್ಮ ನಿನಗೆ ಬರತಕ್ಕಂಥದ್ದು. ನಾವು ವ್ಯವಹಾರಿಕ ದೃಷ್ಟಾಂತದಿಂದ ಹೇಳೋದು ಸುಲಭವಾಗ್ತದೆ. ಈ ಸಾವು ಅಂದರೆ ನಾವು ಫೋಟೋ ತೆಗೆಸ್ಕೊಂಡ ಹಾಗೆ. ಒಬ್ಬ ಫೋಟೋಗ್ರಾಫರ್ ಕರೆದು ಹೇಳಿದ, ನಂದೊಂದು ಒಳ್ಳೆ ಫೋಟೋ ತೆಗಿ. ಅವನಿದ ಒಳ್ಳೆ ಫೋಟೋ ಕೆಟ್ಟ ಫೋಟೋ ಅಂತ ಇಲ್ಲ, ಮತ್ತೆ ನಿನ್ನ ಮೋರೆ ಹಾಗುಂಟು ಹಾಗೆ ಬರುತ್ತಷ್ಟೆ. ನಮ್ಮ ಕ್ಯಾಮರಾ ಒಳ್ಳೆ ಕ್ಯಾಮರಾ ಅಲ್ಲ, ನಾನು ಈ ಥರ ಫೋಟೋ ಕೂತಿರಲಿ, ಹಾಗೆ ಕೂತ್ಕೊಳ್ಬೇಕು ಗೊತ್ತಿಲ್ಲ, ಸ್ವಲ್ಪ ಕತ್ತು ಓರೆ ಮಾಡು, ಒಂದೆರಡು ಹಲ್ಲು ಮಾತ್ರ ಬಿಡು, ಎಲ್ಲ ಹಲ್ಲು ಬಿಡಬೇಡ ಅಂತವನಿಗೆ ಹೇಳಿಕೊಟ್ಟು ಕ್ಯಾಮರಾ ಹೊಂದಾಣಿಕೆ ಮಾಡಿ ರೆಡಿ ಸ್ಟಡಿ ಅಂತ ಹಾಗೆ ಕೂತಿರಬೇಕು ಅಂತ. ಅವ ಎರಡು ಸಲ ರೆಡಿ ಸ್ಟಡಿ ಅಂತ ಹೇಳಿ ಆ ಗುಂಡಿ ಒತ್ತುವಾಗ ಇವನಿಗೆ ಆಕಳಿಕೆ ಬಂದ್ಬಿಡು. ಮೊದಲು ಬಹಳ ಚೆನ್ನಾಗಿ ಕೂತಿದ್ದ, ಕೊನೆಗಳಲ್ಲಿ ಬಾಯಿ ತೆರೆದ. ಫೋಟೋಗ್ರಾಫರ್ ತಿಳ್ಕೊಂಡು ಇದು ಒಂದು ಪೋಸ್ ಇರ್ಬೋದೇನೋ ಯಾರಿಗೆ ಗೊತ್ತು ಅಂತ ಹೇಳಿ ಆ ಫೋಟೋ ತೆಗೆದ. ಆರಾರು ಕಾಪಿ ಬೇಕು ಅಂತ ಹೇಳಿದ್ದಾರೆ, ಮೂರು ಮೂರು ಕಾಪಿ ಸಾಲದು ನನಗೆ, ಆರಾರು ಬೇಕು ಅಂತ. ಆರಾರು ಕಾಪಿ ತಂದು ಕೊಟ್ಟಿದ್ದಾನೆ. ಹೇಳ್ತಾರೆ, ಯಾರ್ದ್ರಿ ಈ ಫೋಟೋ ಇದು? ಇದು ಹೆಣಬಾಯಿ ಬಿಟ್ಟು ಹಾಗಿದೆ ಅಂತ. ಯಾರೋ ಏನೋ ಗೊತ್ತಿಲ್ಲ, ನಿಂದು ಅಂದ. ಯಮ ಬಹಳ ದೊಡ್ಡ ಫೋಟೋಗ್ರಾಫರ್ ಅವ, ಒಂದಿನ ನಮ್ಮ ಮುಂದೆ ಬರ್ತಾನೆ, ನಿಮ್ಮ ಮುಂದೆ ಬರ್ತಾನೆ, ರೆಡಿ ಹೇಗಿದೆ ಅಂತ ಕೇಳ್ತಾ ಇತ್ತು. ಆಗ ಕಾಲನ ದೂತರು ಕರೆವಾಗ ಕಾಲ್ ಕೆಟ್ಟು ಕಣ್ ಕಣ್ ಬಿಡುವಾಗ, ನಾಲಿಗೆ ಸೆಳಕೊಂಡು ಜ್ಞಾನ ಗೆಟ್ಟಿರುವಾಗ, ನೀಲವರ್ಣನ ಧ್ಯಾನ ಬರುವದ ಮೂಢನೆ ನೀಗ ಮಾಡು ರಾಮ ಧ್ಯಾನ ರಾಮ ಧ್ಯಾನ ರಾಮ ಧ್ಯಾನ. ಪ್ರಪಂಚದ ಕ್ಷಣಭಂಗುರತೆ ಕನಕದಾಸನಿಗೆ ತಾರುಣ್ಯದಲ್ಲಿ ಪ್ರಾಪ್ತಿ ಆಯ್ತು ನೋಡಿ. ಅವನ ಪ್ರೀತಿ ಹೆಂಡತಿ ಅಕಸ್ಮಾತ್ ತೀರಿಕೊಂಡಳು, ವಿಯೋಗ ಉಂಟಾಯಿತು. ಸಂಸಾರ ಜೀವನದಲ್ಲಿ ಮೂರು ದುರಂತ ಇದೆ. ಬಾಲ್ಯದಲ್ಲಿ ತಂದೆ ತಾಯಿಯನ್ನು ಕಳ್ಕೊಳ್ಳೋಣ, ತಾರುಣ್ಯದಲ್ಲಿ ಪತ್ನಿಯನ್ನು ಕಳ್ಕೊಳ್ಳೋಣ, ವೃದ್ಧಾಪ್ಯದಲ್ಲಿ ಮಕ್ಕಳನ್ನು ಕಳ್ಕೊಳ್ಳೋಣ. ಇದು ಜೀವನದ ಮಹಾ ದುರಂತ. ಕನಕನಿಗೆ ಎಲ್ಲ ಇದೆ, ಆತ್ಮೀಯನಂತಕ್ಕಂಥ ಪತ್ನಿ ಕೈ ಬಿಟ್ಟು ಹೋಗಿದ್ದಾಳೆ. ಒಮ್ಮೆ ಒಬ್ಬಳಿಗಾಗಿ ನನ್ನ ಹೃದಯ ಅರ್ಪಿಸಿದ ಬಳಿಕ ಪಶುವಿನಂತೆ ನಾನು ವರ್ತಿಸಲಾರನೆಂಬುದಾಗಿ ಯಾರನ್ನೂ ಬಯಸದೆ ಏಕಾಂತದಲ್ಲಿರ್ತಾರೆ. ಆದರೆ ಸಾಧನೆಗೆ ಏಕಾಂತ ಸದ್ಗುರುವಿನ ಮಾರ್ಗದಲ್ಲಿ ದೊರಕಬೇಕಾಗ್ತದೆ. ಪ್ರಾಪಂಚಿಕರು ನಾಲ್ಕು ಜನರ ಮಧ್ಯೆ ಇರುವಾಗ ಒಳ್ಳೆ ಸಂಭಾವಿತರಾಗಿರ್ತಾರೆ. ಒಬ್ಬರೇ ಇದ್ದಾಗಲೇ ಕೆಟ್ಟ ಆಲೋಚನೆ ಎಲ್ಲ ಬರೋದು. ಸಂಸ್ಕಾರ ಇಲ್ಲದಿದ್ರೆ ಒಬ್ಬನೇ ಏಕಾಂತ ಪ್ರಯೋಜನ ಆಗೋದಿಲ್ಲ. ಆ ಶೂನ್ಯವನ್ನು ತುಂಬಲಿಕ್ಕಾಗಿ ಯುದ್ಧ ಪ್ರಸಕ್ತಿ ಪ್ರಾರಂಭ ಮಾಡಿದ.
ತಾನು ದೊಡ್ಡ ಯೋಧನಾಗಿದ್ದಿರತಕ್ಕಂಥ ಕಾಗಿನೆಲೆಯ ಕೋಟೆ ಕಟ್ಟಿಸಿದವ. ಆಗೊಮ್ಮೆ ಈಗೊಮ್ಮೆ ಅಲ್ಲಿ ಹೋಗುವ ದಂಡ ಯಾತ್ರೆಗೆ ಯುದ್ಧದಲ್ಲಿ ತಾನೇ ಪ್ರಮುಖನಾಗಿ ಹೋಗ್ತಾನೆ, ಎಲ್ಲವನ್ನು ಗೆದ್ದು ಬರ್ತಾನೆ. ಆದರೆ ತನ್ನವರೇ ತನಗೆ ಶತ್ರುಗಳಾದರು. ಅರಮನೆ ಇತರ ಕುಟುಂಬ ವರ್ಗದವರು ನೋಡಿದರು, ಇವನಿಗೆ ಪತ್ನಿ ಇಲ್ಲ, ಮಕ್ಕಳಿಲ್ಲ, ಮುಂದೆ ಅಧಿಕಾರ ಇವನೇ ಇಟ್ಕೊಂಡ್ರೆ ತೊಂದರೆ, ಇವನನ್ನು ನಾಶ ಮಾಡಿಬಿಟ್ರೆ ಎಲ್ಲ ಸಂಪತ್ತಿಗೆ ನಾವು ಅಧಿಕಾರಿಗಳಾಗ್ತೇವೆ ಅಂತ. ಆ ಹಣ, ಆ ಧನ ಪಿಪಾಸು ಪಾಪಕಾರ್ಯಕ್ಕೆ ಪ್ರೇರೇಪಿಸಿದರನ್ನ ಶತ್ರುಗಳನ್ನ ಗೆದ್ದು ಕುದುರೆ ಮೇಲೆ ಕುಳಿತುಕೊಂಡು ಒಬ್ಬನೇ ಬರ್ತಾ ಇದ್ದ ಏಕಪ್ರಕಾರ ವಿಜಯದ ಉತ್ಸವದಲ್ಲಿ. ನೆಂಟರು ದುಷ್ಟರೆಲ್ಲ ಕಾದು ಕೂತವರು ತನ್ನವರೇ ಅಸ್ತ್ರಶಸ್ತ್ರಗಳಿಂದ ಕನಕದಾಸರ ಮೇಲೆ ಮುಗಿಬಿದ್ದರು. ಪ್ರಾಣಾಂತಿಕವಾದಂತಹ ಹಲ್ಲೆಗೈದು ಕುದುರೆಯಿಂದ ಕೆಳಕ್ಕೆ ಉರುಳಿದ್ದಾನೆ ಮತಿಗೆಟ್ಟು ಭ್ರಂಶನಾಗಿ. ಇವ ಸತ್ತ ಅಂತಗಳು ಅವರು ಹೊರಟಿದ್ದಾರೆ. ಮಧ್ಯರಾತ್ರಿ ನರಳುತ್ತಾ ಇದ್ದಾನೆ. ತನಗರಿಯದಂತೆ ಅತಿ ಸಂಸ್ಕಾರ ವಿಶೇಷದಿಂದ ತಿರುಪತಿಯ ದೇವರೇ ಅವನ ಮನೆತನದ ದೈವ, ತಿಮ್ಮಪ್ಪ ಅಂತಲೇ ಹೆಸರಿದ್ದದ್ದು ಆತನಿಗೆ. ದೊಡ್ಡ ಸಂಪತ್ತಿನ ಕೊಪ್ಪರಿಗೆ ಸಿಕ್ಕಿದ್ರಿಂದ ಕನಕ ಎಂಬ ಹೆಸರು ಪ್ರಾಪ್ತಿಯಾಯಿತು. ಅಂತ್ಯಕಾಲದಲ್ಲಿ ಬಹುಜನ್ಮದ ಪುಣ್ಯದಿಂದ ಭಗವಂತನ ನಾಮ ನಾಲಿಗೆಯಲ್ಲಿ ಬರುತ್ತಾ ಇದೆ. ಬಾರಯ್ಯ ವೆಂಕಟರಮಣ ಭಕ್ತರ ನಿಧಿ, ಬಾರಯ್ಯ ವೆಂಕಟರಮಣ ಭಾಗ್ಯದ ನಿಧಿ. ತೋರೋ ನಿನ್ನ ಚರಣ ತೋಯ ಜಾಂಬಕನೇ, ತೋರೋ ನಿನ್ನ ಚರಣ ತೋಯ ಜಾಂಬಕನೇ, ಬಾರಯ್ಯ ವೆಂಕಟರಮಣ ಭಾಗ್ಯದ ನಿಧಿ. ಅರವಿಂದನಾಭ ಬಾರೋ ಸುರರ ಧೋರೆ ಬಾರೋ, ಅರವಿಂದನಾಭ ಬಾರೋ ಸುರರ ದೊರೆಯೇ ಬಾರೋ. ಪರವನು ಕರುಣಿಸಲು ಬಾರೋ ಪುರಂದರ ವಿಠಲ ಬಾರೋ, ಬಾರ ಭಾಗ್ಯದ ನಿಧಿಯೇ. ಹೇ ವೆಂಕಟರಮಣ ಶ್ರೀನಿವಾಸ ಪ್ರಭೋ, ಬಾಯಾರಿದ್ದೇನೆ, ಶತ್ರುಗಳ ಯಾವ ಬಾಣದ ಹತಿಯಿಂದ ನಾ ಎದ್ದು ನಿಲ್ಲಲಾರೆ, ನನಗೊಂದಿಷ್ಟು ನೀರು ಯಾರಾದರೂ ಕೊಟ್ಟರೆ ಸಾಕು. ಭಗವಂತ ತನ್ನನ್ನೇ ಉಪಾಸನೆ ಮಾಡದ ಕುಲದಲ್ಲಿ ಜನಿಸಿದವೀವ, ಪ್ರಾರಬ್ಧ ತೀರಿಗೆ ಭಗವತ್ ಚಿಂತನೆ ಬಂದಿದೆ, ಅಹಂಕಾರದ ಮದ ಹೋಗಿದೆ ಎಂಬುದಾಗಿ ತಾನೇ ಕರೆದು ಮಾತಾಡಿಸ್ತಾನೆ. ಕನಕ ಏಕವಚನದಲ್ಲಿ ಯಾರು ನನ್ನ ಕರೆಯುತ್ತಾರೆ? ಮರುಗುವಿಯೇ ಕೋ ಶುನಕ, ನಾನು ದೊಡ್ಡ ರಾಜಪುತ್ರ ಅಂತ ಅಹಂಕಾರ ಪಡ್ತೇನೆ, ಯಾರಿದ್ದಾನೆ ನನಗೀಗ? ಹೀಗೆ ಹೇಳ್ತಾ ಒಂದು ದಿವ್ಯ ವ್ಯಕ್ತಿ, ಆ ಕತ್ತಲಲ್ಲಿ ಕಪ್ಪಗಿದ್ದ ವ್ಯಕ್ತಿ ಎಲೆಯ ದೊನ್ನೆಯಲ್ಲಿ ಇವನಿಗೆ ಕುಡಿಯಲಿಕ್ಕೇನೋ ಕೊಟ್ಟಿದ್ದಾರೆ, ಅಮೃತ ತುಲ್ಯವಾದ ಪದಾರ್ಥ. ಒಂದು ತೊಟ್ಟು ತನ್ನ ಬಾಯೊಳಗೆ ಇಳಿಯಿತೋ, ಗಾಯದ ವೇದನೆ, ದೇಹದ ಆಲಸ್ಯ ಎಲ್ಲ ದೂರ ಹೋಗಿ ಎದ್ದು ನಿಂತಿದ್ದಾನೆ ಏಕಪ್ರಕಾರ. ಕನಕ, ನಿನ್ನ ಜೀವನದ ಉದ್ದೇಶ ನನ್ನ ದಾಸನಾಗು, ನನ್ನವನಾಗು. ಕನಕನಂದ ರಾಜನಾಗಿ ಮೆರೆದವ ನಾನು, ಯಾರನ್ನೇನು ದಾಸನಾಗು ಅಂತ ಕೇಳ್ತಾ ಇದ್ದೆ. ರಾಜ್ಯ ಹೋದರೆ ಕುರಿ ಕಾಯುವ ಕೆಲಸ ಮಾಡಿ ಜೀವನ ಮಾಡ್ತೆ, ನಾನು ಯಾರಿಗೆ ದಾಸನಾಗುವನಲ್ಲ. ಭಗವಂತ ಎರಡನೇ ಬಾರಿ ನೋಡುದು, ಕುರಿ ಕಾಯ್ಲಿಕ್ಕಾದರೂ ಸಿದ್ಧ ಇದ್ದಿ ನೀನು, ಹರಿದಾಸನಾಗಲೇ ಸಿದ್ಧ ಇಲ್ಲ ಅಂತ ಕಾಣಿಸ್ತದೆ. ಹೀಗಂದು ಮಿಂಚಿನಂತೆ ಆಪಾದ ಮಸ್ತಕ ಶ್ರೀನಿವಾಸನ ಮಂಗಲ ದರ್ಶನವಾಗ್ತದೆ ಮರಣಾಸನ್ನ ಸ್ಥಿತಿಯಲ್ಲಿ. ಕಂಡೆ ತಿರುಪತಿ ವೆಂಕಟೇಶನ ಕಾರುಣ್ಯಾತ್ಮಕ ಸಾರ್ವಭೌಮನ ಕಂಡೆ, ಕಾಮಿತಾರ್ಥವ ಈವ ದೇವನ ಕರುಣನಿಧಿಯಂದೆನಿಸಿ ಮೆರವನ ಕಂಡೆ, ಸ್ವಾಮಿಯ ಬೇಡಿಕೊಂಡೆ. ಕೋಟಿ ಸೂರ್ಯ ಪ್ರಕಾಶವೆನಿಪ ಕಿರೀಟವನು ಮಸ್ತಕದಿ ಕಂಡೆನೋ, ಕೋಟಿ ಸೂರ್ಯ ಪ್ರಕಾಶವೆನಿಪ ಕಿರೀಟವನು ಮಸ್ತಕದಿ ಕಂಡೆನು. ಸಾಟಿಯಿಲ್ಲದ ಶಂಖ ಚಕ್ರಗಳು ಚತುರಹಸ್ತದಿ ಇರಲು ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಇರಲು ದೇವಿಯರ ಕಂಡೆನು, ಉನ್ನತದ ಕೌಸ್ತುಭವ ಕಂಡೆನು, ಗರುಡ ಗಂಧರ್ವಾದಿ ನಾರದರಿರಲು ಎಡಬಲದಲ್ಲಿ ಕಂಡೆ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ಹೇ ಪ್ರಭು, ಪರಿವಾರದೊಂದಿಗೆ ದರ್ಶನ ಕೊಟ್ಟಿದ್ದೀಯಲ್ಲ. ಕರ ಕರದು ಭಕುತರಿಗೆ ವರಗಳ ಕರೆದು ಕೊಡುವುದ ನಾನು ಕಂಡೆನೋ, ತರ ತರದಿ ಭಕುತರಿಗೆ ವರಗಳ ಕರೆದು ಕೊಡುವುದ ನಾನು ಕಂಡೆನು. ಶರದಿ ಶಯನ ಶೇಷಗಿರಿಯ ವರದ ವೆಂಕಟ ವಿಠಲರಾಯನ ಕಂಡೆ ಸ್ವಾಮಿಯ ಬೇಡಿಕೊಂಡೆ. ನನ್ನ ದಾಸನಾಗೂ ಅಂತಕ್ಕಂಥ ಮಾತು ಕೇಳುತ್ತಲೇ ಆ ಪೂರ್ವ ಸ್ಮೃತಿ ಜ್ಞಾಪಕವಾಯಿತು. ಸಾಕ್ಷಾತ್ ಯಮಧರ್ಮರಾಜನೇ ಅವತಾರ ಮಾಡಿದ್ದಾನೆ ಕನಕನಾಗಿ. ಯಮ ಅಂದ್ರೆ ನಮಗೆ ನೀವು ಬಹಳ ಭಯ ಇರ್ತದಲ್ವೇ, ಧರ್ಮರಾಜನವ ಯಾರನ್ನು ನೋಯಿಸುವವನಲ್ಲ ಯಮ, ಪರಮ ಸಾತ್ವಿಕನವ. ಆದರೆ ಅವನನ್ನು ವಂಚಿಸೋದು ಯಾರಿಗೂ ಸಾಧ್ಯ ಅಲ್ಲ. ನಾವು ಬಹಳ ಪ್ರಯತ್ನ ಮಾಡ್ತೇವೆ ಯಮನನ್ನು ವಂಚಿಸಬೇಕು, ಸುಖವಾಗಿರಬೇಕು ಅಂತ. ಆದರೆ ಯಮ ನಿಯಮ ಎಂದೂ ವ್ಯತ್ಯಾಸ ಆಗ್ತಕ್ಕಂಥದ್ದಿಲ್ಲ. ಎಂಥ ವೈಜ್ಞಾನಿಕ ಯುಗದಲ್ಲಿ ನೋಡಿ, ಒಬ್ಬ ಈಗ ಪ್ರತಿಬಿಂಬಗಳು ಸಿದ್ಧ ಮಾಡ್ತಾ ವಿಜ್ಞಾನದಲ್ಲಿ, ಕ್ಲೋನಿಂಗ್ ಎಲ್ಲ. ಒಬ್ಬ ಏನು ಮಾಡಿದ ಅಂದರೆ ತನ್ನ ಹಾಗೆ ಒಂದು 100 ವಿಗ್ರಹ, ಏನು ವ್ಯತ್ಯಾಸ ಇಲ್ಲ, ಹಾಗೆಲ್ಲ ಸಾಲಾಗಿ ಅದರ ಮಲಗಿಸಿ ಅದರ ಮಧ್ಯೆ ತಾನು ಮಲಗುತ್ತಾನೆ. ಯಮ ಬಂದರೆ ನಾನು ಯಾರು ಅಂತ ಗೊತ್ತಲಾಗಲೇಬಾರದು ಅನ್ನೋ ಅಂಥ ವೈಜ್ಞಾನಿಕವಾದ ಕ್ಲೋನಿಂಗ್ ಅಂತಾರೋ ಅಂತ ಪ್ರತಿರೂಪ ಮಾಡಿ ಮಲಗಿಬಿಟ್ಟ. ಯಮದೇವರು ಇವನ ಆಯುಷ್ಯ ಮುಗಿದಾಕ್ಷಣ ಎಲ್ಲ ಸಿದ್ಧತೆ ಮಾಡಿಕೊಂಡು ಬಂದರೆ ಇದ್ರಲ್ಲಿ ನಿಜ ವ್ಯಕ್ತಿ ಯಾರು, ಈ ಪ್ರತಿರೂಪಗಳ ಪ್ರತಿಬಿಂಬ ಯಾವುದು ಅಂತ ಗೊತ್ತಾಗದೆ ಯಮ ಆಶ್ಚರ್ಯ ಪಡ್ತಾನೆ. ಯಾಕಂದ್ರೆ ಅಷ್ಟು ಜನರ ಮಧ್ಯದಲ್ಲಿ ಇವನು ಮಲಗಿದ್ದಾನೆ. ಯಮ ಹೀಗೆ ನೋಡ್ತಾನೆ, ಯಾರು ಇವ ಸಿಗ್ಲಿಲ್ವಲ್ಲ, ಇವ ಬಹಳ ಬುದ್ಧಿವಂತ, ಎಲ್ಲ ಕಾರ್ಯ ಮಾಡಿದ್ದಾನೆ ಸರಿಯಾಗಿ, ಆದರೆ ಒಂದು ಕಡೆ ತಪ್ಪಿದ ಅಂದ ಯಮ. ಮಧ್ಯೆ ಮಲಗಿದ್ದು ನೋಡಿ, ಏನ್ ತಪ್ಪು ಅಂದ, ಇದೇ ತಪ್ಪು ಹಾಕಿದ ಪಾಶ ತಕ್ಷಣ ಗತಿ ವೇಳೆಯೇ ಇಲ್ಲ. ನಮಗೆ ತಿಳಿಯುವುದು ಮೃತ್ಯು ಹೇಗೆ ಬರ್ತದೆ ಅಂತ ತಿಳಿಯಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಮರಣಕ್ಕೆ ಮೊದಲು ಶ್ರೀ ಚರಣಕ್ಕೆ ಶರಣು ಹೋಗಲಿಕ್ಕೆ ಕನಕನಿಗೆ ದೇವರೇ ಪ್ರೇರೇಪಿಸ್ತಾನೆ. ಭಗವಂತ ಇಷ್ಟು ಕರುಣಾನಿಧಿಯವ. ಭಕ್ತವತ್ಸಲನೆಂಬ ಬಿರುದು ಪೋತಿಗ ಮ್ಯಾಲೆ ಭಕ್ತರಾಧೀನನಾಗಿ ಇರಬೇಡವೇ.
ಭಕ್ತವತ್ಸಲನೆಂಬ ಬಿರುದು ಪೋತ ಮ್ಯಾಲೆ ಭಕ್ತರಾಧೀನನಾಗಿ ಇರಬ್ಯಾಡವೇ. ಪ್ರೀತಿಯ ಮಗುವನ್ನು ಕಂಡು ತಾಯಿ ವಾತ್ಸಲ್ಯದಿಂದ ಆ ಮಗು ಹ್ಯಾಂಗ್ ಮಾಡ್ತದೋ ಹಾಗೆ ಮಾಡ್ತಾಳಲ್ಲ. ಎಲ್ಲಿ ಪ್ರೇಮ ಇದೆ, ವಾತ್ಸಲ್ಯ ಇದೆ, ಅಲ್ಲಿ ಸಂಗೀತ, ನೃತ್ಯ ಎಲ್ಲ ಕಲೆಗಳು ಬಂದು ಒಡಗೂಡ್ತಾವೆ ಏಕಪ್ರಕಾರ. ನಿಜವೇ ನೋಡಿ, ತಾಯಿ ಮಗುವನ್ನು ಕರೆಯುವಾಗ ಸಂಗೀತ ಇದೆ. ಅದೇನು ಪಾಠಶಾಲೆ ಹೋಗಿ ಕಲ್ತದ್ದಾಳು ನೈಸರ್ಗಿಕವಾಗಿ. ಮಗುವನ್ನು ಕರೆಯುವಾಗ ಬಾರೋ ಅಂತ ಕರೀತಾಳೆ, ಬರಲಿಲ್ಲ. ಎರಡನೇ ಬಾರಿ ಬಾರೋ, ಆಗಲೂ ಬಂದಿಲ್ಲ. ಮೂರನೇ ಸಾರಿ ಬಾರೋ, ಅಲ್ಲಿ ಸಂಗೀತ ಪ್ರಾರಂಭ ಆಯ್ತು ಏಕಪ್ರಕಾರವಾಗಿ. ಆ ಮಗು ತಪ್ಪು ತಪ್ಪು ಹೆಜ್ಜೆ ಇಟ್ಟು ಅಂಗಳದಲ್ಲಿ ಓಡುವಾಗ ಎಲ್ಲೋ ಬಿದ್ದೀತು ಅಂತ ಹಾಗೇ ಹೆಜ್ಜೆ ಇಟ್ಕೊಂಡು ಹಿಂದಕ್ಕೆ ಓಡ್ತಾಳೆ ನೋಡಿ ತಾಯಿ. ದೊಡ್ಡ ಡ್ಯಾನ್ಸ್ ಅದು, ನಮ್ಗೆ ಗೊತ್ತಿಲ್ಲ ಅವಳಿಗೆ. ಎಲ್ಲಿ ಪ್ರೇಮವಿದೆ ಅಲ್ಲಿ ತನ್ನಷ್ಟಕ್ಕೆ ಒಡಮುಡ್ತದೆ. ಭಕ್ತವತ್ಸಲನೆಂಬ ಬಿರುದು ಪೋತಿಹ ಮ್ಯಾಲೆ ಭಕ್ತರಾಧೀನನಾಗಿರಬ್ಯಾಡವೇ. ಮುಕ್ತಿದಾಯಕ ನಮ್ಮ ಪುರಂದರ ವಿಠಲಾನಿ. ಆ ದಾಸರು ಎಷ್ಟು ಚೆನ್ನಾಗಿ ನನ್ನ ಕೈ ಬಿಡುತ್ತೆ, ಆ ಕಂಡು ಕಂಡಿನ ಬೇಡಿದಾರಲ್ಲ ಆ ಭಕ್ತ ವಾತ್ಸಲ್ಯ ಪರಮಾತ್ಮನಿಗೆ ಆಗಲೇ ತನ್ನ ದಿವ್ಯ ರೂಪವನ್ನು ಕಾಣಿಸ್ತಾನೆ. ದಾಸನಾಗೋ ಭವ ಪಾಶ ನೀಗೋ, ನಿನ್ನಿಂದ ಸೇವೆ ಪಡೆಯಲಿಕ್ಕೆ ನೀನು ದಾಸನಾಗುವುದಲ್ಲ, ನೀನು ಬಂಧನದ ಬಿಡುಗಡೆ ಆಗಲಿಕ್ಕೆ. ದಾಸನಾಗೋ ಭವ ಪಾಶ ನೀಗೋ, ಎಲ್ಲ ಬಂಧನದಿಂದ ದೂರ ಹೋಗು, ನನ್ನವನಾಗು ಒಂದಾಕ್ಷಣವೇ ಜಗತ್ತಿನ ಕ್ಷಣಭಂಗುರತೆ ಅರಿವಾಗ್ತದೆ. ಮರುಕ್ಷಣ ಕಾಲಿಗೆ ಗೆಜ್ಜೆ ಕಟ್ಟಿ ಏಕತಾರಿ ತಂಬೂರವನ್ನು, ನಾಲ್ಕು ತಂತಿಗಳು ಇಟ್ಕೊಂಡಿಲ್ಲ, ಒಂದೇ ತಂತಿ ಏಕತಾರಿ, ಕಂಬಳಿನ ಹೆಗಲ ಮೇಲೆ ಹಾಕ್ಕೊಂಡು ಸಾಮಾನ್ಯ ಉಡುಗೆಯಲ್ಲಿ ಆದಿಕೇಶವನ ದೇವಾಲಯಕ್ಕೆ ಬರ್ತಾರೆ. ತೀರ್ಥ ಕೊಡ್ಲಿಕ್ಕೆ ಹೊರಕ್ಕೆ ಬರ್ತಾ ಇದ್ದಾರೆ ಅರ್ಚಕರು. ಆ ತೀರ್ಥ ಕೈಯಲ್ಲಿ ಹಿಡಿದು ಕೈ ಮುಗಿದ, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನು, ದೋಷರಾಶಿ ನಾಶ ಮಾಡು ಶ್ರೀಶಕೇಶವ, ದೋಷರಾಶಿ ನಾಶ ಮಾಡು ಶ್ರೀಶಕೇಶವ, ಶರಣು ಹೊಕ್ಕೇನಯ್ಯ.
ಶರಣು ಹೊಕ್ಕೇನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ಪಂಕಜಾಕ್ಷ ನೀನು ಎನ್ನ ಮಂಕು ಬುದ್ಧಿ ಬಿಡಿಸಿ ನಿನ್ನ ಕಿಂಕರನ ಮಾಡಿಕೊಳ್ಳಯ್ಯ ಸಂಕರುಷಣ. ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆ. ಭಗವಂತನ ಅನುಗ್ರಹವಾದರೆ ಸಾಮಾನ್ಯ ವ್ಯಕ್ತಿಯು ಕೂಡ ಅಸಾಮಾನ್ಯ ಆಗ್ತಾನೆ ಏಕಪ್ರಕಾರ. ಕನಕನು ರಾಜ್ಯ ಸಂಪತ್ತೆಲ್ಲ ಬಿಟ್ಟು ವ್ಯಾಸತೀರ್ಥರಿಗೆ ಶರಣು ಬಂದು ಅವರ ಅನುಗ್ರಹದಿಂದ ಇಡೀ ಜನ್ಮವನ್ನೇ ಭಗವಂತನ ಸೇವೆಯಲ್ಲಿ ಕಳೆದು ಗ್ರಾಮಾಂತರ ಪ್ರದೇಶವನ್ನು ಹೊಕ್ಕು ಆ ಜನರಿಗೆಲ್ಲ ತಿಳಿಸುವಂತೆ ಅವರ ಭಾಷೆಯಲ್ಲೇ ಉಪದೇಶ ಮಾಡಿದರು ಏಕಪ್ರಕಾರ. ಕಂಡು ಕಂಡ ದೇವರು ಹಿಂದೆ ಹೋಗಬೇಡಿ. ಯಕ್ಕನಾತಿ ಜಕ್ಕಿಯರು ಕಾಟವರು ಕನ್ನೆಯರು ಸೊಕ್ಕಿನಿಂತ ಸೊಂಟ ಮುರುಕ ಭೈರದೇವರು ಮಿಕ್ಕ ಮಾರಿ ಮಸಣಿ ಮೈಲಾರಿ ಚವಡಿ ಮೊದಲಾದ ಠಕ್ಕು ದೈವದ ಗೊಡವೆ ಬೇಡ ನರಕ ತಪ್ಪದು. ಕಣಿಯ ಹೇಳಲು ಬಂದೆ ನಾರಾಯಣಲ್ಲದಿಲ್ಲವೆಂದು ಬಣಗು ದೈವದ ಗೊಡವೆ ಬೇಡ ನರಕ ತಪ್ಪದು, ನಿಮಗೆ ನರಕ ತಪ್ಪದು. ತುಳಾದವರ ಮಾತು ಕೇಳಿ ಬಾಳು ತಿಪ್ಪ ಕುರಿಯ ಕೋಣ ಏಳ ಬೀಳ ಹೊಯ್ದು ಹಾಳು ಮಾಡಬೇಡಿರೋ. ಬೆಳ್ಳನ್ನ ಬೆಳತನಕ ಕಳ್ಳು ಕೊಡನ ಪರದ ಮಾಡಿ ಸುಳ್ಳರೆಲ್ಲ ಸೇರಿಕೊಂಡು ಗುತ್ತಿಯ ಎಲ್ಲ ಮನೆಗೊಳೆದು ಮತ್ತೆ ಬೇವನ ಉಡುಗೆ ಒಟ್ಟು ಮುಕ್ತಿಕಾಂಬೆನೆಂಬ ಭ್ರಾಂತಿ ಬಿಟ್ಟು ಬಿಡೀರೋ, ಭ್ರಾಂತಿ ಬಿಟ್ಟು ಬಿಡೀರೋ. ಹಳ್ಳಿ ಹಳ್ಳಿ ಹೋಗಿ ಎಚ್ಚರಿಸ್ತಾರೆ. ಏನು ಮಾಡ್ತಾ ಇದ್ದೀರಿ ನೀವು? ನಾರಾಯಣನಲ್ಲದಿಲ್ಲವೆಂದು ಭಕ್ತಿ ಸಾಕು ಪರಮಾತ್ಮನಿಗೆ. ಪ್ರಾಣಿವಧೆ ಮಾಡಬೇಡಿ, ಹಿಂಸೆ ಮಾಡಬೇಡಿ, ನಗ್ನ ವಿಚಾರಗಳು ಮಾಡಿಕೊಳ್ಬೇಡಿ, ಎಲ್ಲ ಮುಕ್ತಿ ಸಿಗುತ್ತೆ ಅಂತ ಬೇವನು ಹುಟ್ಟು ಹುಚ್ಚಂತೆ ತಿರುಗಾಡಬೇಡಿ. ಸಮಾಜದ ಕಡೆ ಲಕ್ಷ್ಯ ಹೋಯ್ತವರಿಗೆ. ಇಡೀ ಜೀವನವನ್ನು ಹಾಕಲು 90 ವರ್ಷಗಳ ಕಾಲ ಅದ್ಭುತ ಸೇವೆ ಮಾಡಿ ಭಗವಂತನ ವಿಶೇಷ ಕೃಪೆಗೆ ಪಾತ್ರ ಆದಂತೆ ಅಂಥ ಕನಕದಾಸರೇ ಕೊಂಡಾಡ್ತಾ ಇದ್ದಾರೆ ಪರಮಾತ್ಮನನ್ನ. ಅಂಥ ಪ್ರಭುವನ್ನ ಶ್ರೀನಿವಾಸರನ್ನು ಕೊಂಡಾಡಿ ಮಂಗಲಾನುಸಂಧಾನ ಮಾಡೋಣವಂತೆ ಶ್ರೀಹರಿಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ ಗ್ರಂಥ. ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಓಂ ಶಾಂತಿ ಶಾಂತಿ ಶಾಂತಿ.